ಹಬ್ಬಬ್ಬ, ನನಗಂತೂ ನಮ್ಮಪ್ಪನ ದೊಡ್ಡ ಮನೇಲಿದ್ದು ಇಲ್ಲಿರಕ್ಕಂತೂ ತುಂಬಾ ಕಷ್ಟ ಆಗುತ್ತಪ್ಪ. ಹೇಗೋ ಅಮ್ಮ ಹೇಳಿದೆ ಟೂ ಡೇಸ್ ಇವ್ರ ಮನೇಲಿ ಇರ್ಬೇಕು, ಇದೇ ಶಾಸ್ತ್ರ ಅಂತ. ಅದಕ್ಕೋಸ್ಕರನಾದ್ರೂ ಒಂದೆರಡು ದಿನ ಹೇಗಾದ್ರೂ ಮ್ಯಾನೇಜ್ ಮಾಡ್ತೀನಿ. ಇವ್ರ ಮನೇಲಿ ಎಸಿನೂ ಇಲ್ಲ, ಫ್ಯಾನು ಇಲ್ಲ, ಹೇಗಪ್ಪ ಗಾಳಿ ಬರುತ್ತೆ? ಶೆಕೆ ಶೆಕೆ. ತಣ್ಣಗ್ ಜ್ಯೂಸು ನೀರು ಕುಡಿಯೋಣ ಈ ಶೆಕೆಗೆ ಅಂತ ಹೇಳಿದ್ರೆ ಇವ್ರ ಮನೇಲಿ ಫ್ರಿಜ್ಜು ಇಲ್ಲ. ಅದಕ್ಕೆ ಬೇಗ ಎರಡು ದಿನ ಮುಗಿಸ್ಕೊಂಡು ನಮ್ಮ ಮನೆಗೆ ಹೋಗ್ಬಿಡ್ತೀನಿ. ತಮಣಿನ ನಮ್ಮ ಅತ್ತೆನೂ ಕರ್ಕೊಂಡು ನಮ್ಮ ಮನೆಗೆ ಹೋಗಿ ಸೆಟ್ಲ್ ಆಗ್ಬಿಡ್ತೀನಿ. ನಮ್ಮತ್ತೆ ಚೆನ್ನ ಚೆನ್ನಾಗಿ ಅಡ್ಗೆ ಮಾಡ್ಕೊಡುತ್ತೆ. ಹೇಗೂ ನಮ್ಮ ಮನೇಲಿ ಬಂದಿದ್ರೆ ನಮ್ಮ ಸುಬ್ಬಿ ಅತ್ತೆ ನನಗೆ ಅಡ್ಗೆ ಮಾಡ್ಕೊಡಲ್ವಾ? ಒಳ್ಳೆ ರುಚಿ ರುಚಿ ಅಡ್ಗೆ ಸಿಗುತ್ತೆ. ಮತ್ತೆ ತಮಣಿ ನಾನು ಜೊತೆಲೇ ಇರ್ಬೋದು. ಆ ಪಿಂಕಿನ ಹಿಂಗಾದ್ರೂ ಮಾಡಿ ನಮ್ಮ ಮನೆಯಿಂದ ಓಡಿಸ್ಬೇಕು. ಮಲ್ಲಿ ಆಂಟಿ, ಏನಿದು, ನೀವು ಒಳ್ಳೆ ಸಣ್ಣ ಹುಡುಗಿ ತರ ಪುಟಾಣಿ ಬಟ್ಟೆ ಹಾಕೊಂಡಿದ್ದೀರಾ? ಹೌದು ಚುಪ್ಪಿ, ಈ ಮನೇಲಿ ತುಂಬಾ ತುಂಬಾ ಶೆಕೆ, ಎಸಿನೂ ಇಲ್ಲ, ಫ್ಯಾನು ಇಲ್ಲ, ಶೆಕೆ ತಡ್ಕೊಳಕ್ಕಾಗ್ತಿಲ್ಲ. ಅದಕ್ಕೇನೆ ಸಣ್ಣ ಬಟ್ಟೆ ಹಾಕೊಂಡೆ, ಎಲ್ಲ ಕಡೆ ಗಾಳಿ ಆಡ್ಲಿ ಅಂತ. ಹೌದಾ? ಹಂಗಂತ ಮಲ್ಲಿ ಆಂಟಿ, ಈ ದೊಡ್ಡ ಸೂಟ್ ಕೇಸ್ ತಂದಿದ್ದೀರಲ್ಲ, ನೀವಿಲ್ಲಿ ತಿಂಗ್ಳಿರ್ತೀರಾ ಅಥವಾ ಎರಡೇ ದಿನ ಇರ್ತೀರಾ? ನಿಮ್ ಸೂಟ್ ಕೇಸ್ ನೋಡಿದ್ರೆ ನೀವು ತುಂಬಾ ದಿನ ಇಲ್ಲೇ ಇರ್ತೀರಾ ಅಂತ ಕಾಣುತ್ತೆ. ಏ ಇಲ್ಲ ಇಲ್ಲ ಇಲ್ಲ, ನಾನಂತೂ ತಿಂಗಳೆಲ್ಲ ಇರಲ್ಲಪ್ಪ, ಇಲ್ಲೊಂದು ಟೂ ಡೇಸ್ ಇರ್ತೀನಿ ಅಷ್ಟೇ. ನಾನು ಈ ಸೂಟ್ ಕೇಸಲ್ಲಿ ಟೂ ಡೇಸ್ಗಾಗಷ್ಟೇ ಬಟ್ಟೆ ತಂದಿರೋದು. ಆದ್ರೆ ಈ ಸೂಟ್ ಕೇಸ್ ತುಂಬಾ ದೊಡ್ಡದಾಗಿದೆ, ಎರಡ್ ದಿನಕ್ಕೆ ಒಂದ್ ವ್ಯಾನಿಟಿ ಬ್ಯಾಗ್ ಅಲ್ಲೇ ಬಟ್ಟೆ ತಗೊಂಡೋಗ್ಬೋದು ಗೊತ್ತಾ? ನಮ್ಮ ಅಜ್ಜಿ ಸೂಟ್ ಕೇಸ್ ಎಲ್ಲ ತಗೊಂಡೋಗಲ್ಲ, ವ್ಯಾನಿಟಿ ಬ್ಯಾಗ್ ಅಲ್ಲೇ ಒಂದ್ ಲಂಗ, ಒಂದ್ ಸೀರೆ, ಒಂದ್ ಬ್ಲೌಸ್ ಹಾಕೊಂಡು ಹೋಗುತ್ತೆ ನಮ್ಮ ಅಜ್ಜಿ. ಅದ್ರಲ್ಲೇ ಬೇಕಾದ್ರೆ ಒಂದ್ ವಾರ ಎಲ್ಲ ಇದ್ ಬರುತ್ತೆ. ನೀವು ನೋಡಿದ್ರೆ ಎರಡ್ ದಿನ ಇರಕ್ಕೆ ಒಂದ್ ತಿಂಗಳಷ್ಟು ಬಟ್ಟೆ ತಂದಿರಲ್ಲ, ಯಾಕೆ ಆಂಟಿ? <laughs> ಅದಾ, ಎಲ್ಲಾದ್ರೂ ಸಡನ್ ಆಗಿ ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು, ಅವಾಗ ತಕ್ಷಣ ನಾನು ಸೀರೆ ಇಲ್ಲಿಂದ ತರ್ಲಿ, ಹಾಗಾಗಿ ಒಂದ್ ಜೊತೆ ಸೀರೆ ತಂದೀನ. ಆಮೇಲೆ ಏನಾದ್ರೂ ಯಾವ್ದಾದ್ರು ಸಡನ್ ಆಗಿ ಫಂಕ್ಷನ್ ಬಂದ್ರೆ ನಾನು ಯಾವ ಬಟ್ಟೆ ಹಾಕೊಂಡು ಹೋಗಕ್ಕಾಗತ್ತೆ? ಅದಕ್ಕೆ ಗ್ರ್ಯಾಂಡ್ ಗೌನ್ ಒಂದ್ ತಂದೀನಿ. ಸಡನ್ ಆಗಿ ನ್ಯೂ ಇಯರ್ ಪಾರ್ಟಿ ಹೋಗ್ಬೇಕು, ಆ ಪಾರ್ಟಿ ಈ ಪಾರ್ಟಿ ಅಂತೆಲ್ಲ ನನ್ನ ಫೋನ್ ಫ್ರೆಂಡ್ಸ್ಗಳು ಫೋನ್ ಮಾಡಿ ಕರೆದ್ರೆ ನನ್ನ ಹತ್ರ ಫ್ಯಾನ್ಸಿ ಬಟ್ಟೆ ಇರಲ್ವಾ, ಹಾಗಾಗಿ ಫ್ಯಾನ್ಸಿ ಫ್ಯಾನ್ಸಿ ಬಟ್ಟೆ ಕೂಡ ತಂದಿದ್ದೀನಿ. ಮನೇಲಿ ಹಾಕೋ ಬಟ್ಟೆ, ಆಚೆಗಡೆ ಓಡಾಡಕ್ ಬಟ್ಟೆ, ದೇವಸ್ಥಾನಕ್ಕೆ ಹೋಗೋ ಬಟ್ಟೆ, ಇದೇ ತರ ವೆರೈಟಿ ವೆರೈಟಿ ಬಟ್ಟೆ ತಂದಿದ್ದೀನಿ. ಯಾವ್ಯಾವ ಸಿಚುವೇಶನ್ ಯಾವ್ಯಾವ ಬರುತ್ತೆ ಅಂತ ಹೇಳಕ್ ಬರಲ್ಲ ಅಲ್ವಾ, ಅದಕ್ಕೆ ಎಲ್ಲ ತರ ವೆರೈಟಿ ಒಂದೇ ಸೂಟ್ ಕೇಸಲ್ಲಿ ಇದೆ. ಹಾಗಾಗಿ ಎಲ್ಲ ವೆಕೇಶನ್ಗೂ ಹಾಕಕ್ಕೆ ಪರ್ಫೆಕ್ಟ್ ಮೇಕಪ್ ಬೇಕು. ಒಂದ್ ದೊಡ್ಡ ಮೇಕಪ್ ಕಿಟ್ ಸೂಟ್ ಕೇಸ್ ಒಳಗಡೆ ಹಾಕೊಂಡ್ ಬಂದಿದ್ದೀನಿ. ಬಟ್ಟೆ, ಮೇಕಪ್ ಇದಿಷ್ಟು ಸೇರಿಸಿ ಇಷ್ಟು ದೊಡ್ಡ ಸೂಟ್ ಕೇಸ್ ಆಯ್ತು. ಟೂ ಡೇಸ್ ಇದ್ರೂ ಕೂಡ ಎಲ್ಲ ಸಿಚುವೇಶನ್ಗೂ ನಾನು ಪ್ರಿಪೇರ್ ಆಗಿರ್ಬೇಕು. ಹೇಗಿದ್ರು ನಾನು ಸಾಹುಕಾರರ ಮಗಳಲ್ವಾ, ಹೇಗೆ ಹೇಗೋ ನಿಮ್ಗಳ ತರ ಇವ ಯಾವ್ಯಾವ್ದೋ ಬಟ್ಟೆ ಹಾಕೊಂಡು ನಾನು ಎಲ್ಲೆಲ್ಗೋ ಹೋಗಕ್ಕಾಗಲ್ಲ, ಯಾವಾಗ್ಲೂ ನೀಟಾಗಿ ಹೋಗ್ಬೇಕಾಗುತ್ತೆ. ಎಲ್ಲರೂ ನನ್ನನ್ನ ಗಮನಿಸ್ತಿರ್ತಾರೆ. ಹಾಗಾಗಿ ಇಷ್ಟು ದೊಡ್ಡ ಸೂಟ್ ಕೇಸು ಚುಪ್ಪಿ ಪುಟ್ಟ. ಅಬ್ಬಬ್ಬಬ್ಬಾ, ಏನಂಟಿ ಈ ತರ ನಿಮ್ ಲೆವೆಲ್? ನಿಮ್ ಲೆವೆಲ್ಲೇ ಬೇರೆ ಬಿಡಿ, ಸೂಪರ್ ನೀವು. ಹಾ, ಈ ಬ್ಯಾಗಲ್ಲಿ ಏನೆಲ್ಲ ಮೇಕಪ್ ಇರ್ಬೋದು, ತೆಗ್ದೊಂದ್ಸಲ ನೋಡಕ್ ನನಗೂ ಚಾನ್ಸ್ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಹ್ಮ್, ಹಿಂಗಾದ್ರೂ ಐಡಿಯಾ ಮಾಡಿ ಈ ಮಲ್ಲಿ ಆಂಟಿನ ಆಚೆ ಕಳ್ಸಿದ್ರೆ ಬ್ಯಾಗಲ್ಲಿರೋದು ಏನೇನ್ ಮೇಕಪ್ ಅಂತ ನಾನು ನೋಡ್ಬೋದು. ಏನ್ ಮಾಡ್ಬೇಕು ಅಂತ ನನ್ನ ಹತ್ರ ಒಂದು ಐಡಿಯಾ ಬಂತು. ಮಲ್ಲಿ ಆಂಟಿ, ಮಲ್ಲಿ ಆಂಟಿ, ತಮಣಿ ಮಾವ ಸ್ನಾನಕ್ಕೆ ಹೋಗಿದ್ದಾನೆ. ಅವನು ಮಲ್ಲಿ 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 ಅಂತ ತಮಣಿ ಮಾವ ನಿಮ್ಮನ್ನ ಕರೀತಾ ಇದ್ದಾನೆ. ಹೌದಾ, ತಮಣಿ ನನ್ನನ್ನು ಕರೀತಿದಾರಾ? ಏನಕ್ಕೆ ಕರೀತಿರ್ಬೋದು? ಓ ಅದ ಆಂಟಿ, ತಮಣಿ ಮಾವಂಗೆ ಬೆನ್ ತಿಕ್ಕಿಸ್ಕೊಂಡ್ ಅಭ್ಯಾಸ, ಅದಕ್ಕೆ ನಿಮ್ಮನ್ನ ಬೆನ್ ತಿಕ್ಕ ಕರೀತಿರ್ಬೇಕು. ಹೋಗಿ ಹೋಗಿ ಪಿಂಕಿ ಆಂಟಿ ಬಚ್ಚಲ್ ಮನೆಗೆ ಹೋಗಕ್ಕಿಂತ ಮುಂಚೆ ನೀವೇ ಹೋಗಿ ತಮಣಿ ಮಾವನ್ ಬೆನ್ ತಿಕ್ಕಿ.
ಓ ಹಾಗ, ಸರಿ ಆಯ್ತು ಚುಪ್ಪಿ, thanks ನೀನ್ ಹೇಳಿದ್ಕೆ, ಒಳ್ಳೆ ಐಡಿಯಾ ಕೊಟ್ಟೆ. ನಾನೇ ಬೇಗ ಹೋಗಿ ತಮಣಿ ಬೆನ್ ತಿಕ್ತೀನಿ. ಹಬ್ಬ ಸದ್ಯ ಮಲ್ಲಿ ಆಂಟಿನ ಇಲ್ಲಿಂದ ಓಡಿಸ್ಬಿಟ್ಟೆ. ತಮಣಿ ಮಾವ ಸ್ನಾನಕ್ಕೆ ಹೋಗಿದ್ದಾನೆ, ಆದ್ರೆ ಮಲ್ಲಿ ಆಂಟಿನೇನ್ ಕರೀಲಿಲ್ಲ. ಇವ್ರ ಹೆಂಗು ಬೆನ್ ತಿಕ್ಕಕ್ ಹೋದ್ರೆ ಐದ್ ನಿಮಿಷ ಬರಲ್ಲ. ಐದ್ ನಿಮಿಷದಲ್ಲಿ ಬ್ಯಾಗಲ್ಲಿ ಏನೇನಿದೆ, ಏನೇನ್ ಮೇಕಪ್ ಇದೆ ಅಂತ ನೋಡ್ಕೊಂಡ್ಬಿಡ್ತೀನಿ. ಆಮೇಲೆ ತಗೊಂಡ್ ಮೇಕಪ್ ಮಾಡ್ಕೊಂಡ್ಬಿಡ್ತೀನಿ. <laughs> ಅಬ್ಬಬ್ಬಬ್ಬಾ, ಎಷ್ಟೆಲ್ಲ ಬಟ್ಟೆ ಇದೆ ಈ ಬ್ಯಾಗಲ್ಲಿ, ಎಷ್ಟೆಲ್ಲ ಮೇಕಪ್ ಇದೆ ಈ ಬ್ಯಾಗಲ್ಲಿ. ಇಷ್ಟೆಲ್ಲ ಮೇಕಪ್ ಅನ್ನು ಒಬ್ರೇ ಹಚ್ಕೊಂತಾರ? ಇಷ್ಟೆಲ್ಲ ಮೇಕಪ್ ಇದೆ, ನಾನು ಒಂಚೂರು ಹಚ್ಕೊಂಡ್ರೆ ಇವ್ರ ಗಂಟೆನ್ ಖಾಲಿ ಆಗಲ್ಲ. ನಾನು ಇವಾಗ್ಲೇ ಈ ಮೇಕಪ್ನೆಲ್ಲ ಮುಖಕ್ಕೆ ಹಚ್ಕೊಂಡ್ ಬ್ಯೂಟಿಫುಲ್ ಆಗ್ಬಿಡ್ತೀನಿ. <laughs> ಪಿಂಕ್ ಕಲರ್ ಲಿಪ್ಸ್ಟಿಕ್ ಎಷ್ಟು ಚೆನ್ನಾಗಿದೆ, ಇದನ್ನ ಹಚ್ಕೊಂಡ್ ನಾನು ಒಳ್ಳೆ ಬ್ಯೂಟಿಫುಲ್ ಆಗ್ಬಿಟ್ಟೆ. ಅಯ್ಯೋ ದೇವ್ರೆ, ನನ್ ಮೇಕಪ್ ಎಲ್ಲ ಯಾಕೆ ಕೆಳಗಡೆ ಬಿದ್ದಿದೆ? ಹುಡುಗಿ ಚುಪ್ಪಿ, ಯಾಕೆ ನನ್ ಮೇಕಪ್ ನೆಲ್ಲ ತಗೊಂಡಿಲ್ಲಿ ಹರಡಿಟ್ಟಿದೀಯಾ? ನನ್ ಮೇಕಪ್ ಎಲ್ಲ ಎಷ್ಟು ಕಾಸ್ಟ್ಲಿ ಗೊತ್ತಾ? ನನ್ ಬ್ಯಾಗ್ನೆಲ್ಲ ಹರಡಿದೀಯಾ, ನನ್ ಮೇಕಪ್ ಎಲ್ಲ ಹರಡಿದೀಯಾ, ನನ್ ಲಿಪ್ಸ್ಟಿಕ್ ಬೇರೆ ತಗೊಂಡ್ ಮುಖಕ್ಕೆ ಹಚ್ಕೊಂಡಿದೀಯಾ. ನಿನಗೇನೇ ಆಗಿದೆ ಹುಡುಗಿ? ಅದು ಮಲ್ಲಿ ಆಂಟಿ, ನಿಮ್ಮ ಹತ್ರ ಎಷ್ಟೊಂದ್ ಮೇಕಪ್ ಇದೆಯಲ್ಲ, ಚೂರ್ ಹಾಕೊಳ್ಳೋಣ ಅಂತ ಆಸೆ ಆಯ್ತು, ಅದಕ್ಕೆ ಹಾಕೊಂಡೆ ಆಂಟಿ. ನಾನು ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೀನಿ ಅಲ್ವಾ? ನಿನ್ ತಲೆ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ಯಾ? ಎಷ್ಟು ಕಾಸ್ಟ್ಲಿ ಲಿಪ್ಸ್ಟಿಕ್ ಗೊತ್ತಾ? ಅದೊಂದು ಲಿಪ್ಸ್ಟಿಕ್ಕಿಗೆ ಎರಡ್ ಸಾವಿರ. ಅದನ್ನೆಲ್ಲ ಈ ತರ ಮುಖಕ್ಕೆ ಹಾಕೊಂಡು ವೇಸ್ಟ್ ಮಾಡ್ತಿದೀಯಲ್ಲ. ಆಂಟಿ, ಇದು ಎರಡ್ ಸಾವಿರನಾ? ಮತ್ ಯಾಕೆ ನೀವು ಮುಖಕ್ಕೆ ಹಾಕೊಂತೀರಾ? ಹಂಗೆ ಇಟ್ಕೊಳ್ಳಿ, ನೀವು ಕೂಡ ಲಿಪ್ಸ್ಟಿಕ್ ಹಾಕ್ಬೇಡಿ. ಅಯ್ಯೋ ತರ್ಲೆ ಹುಡುಗಿ, ನನಗೆ ಎಷ್ಟು ವಾದ ಮಾಡ್ತಾಳೆ. ಇವಳ ಹತ್ರ ಜಗಳ ಆಡಿದ್ರೆ ಸುಮ್ಮನೆ ನಾನೇ ಕೆಟ್ಟವಳಾಗ್ತೀನಿ. ಹೋಗ್ಲಿ ಬಿಡು, ಎರಡ್ ಸಾವಿರ ತಾನೇ, ಹೋದ್ರೆ ಹೋಗುತ್ತೆ. ಹೇಗೂ ತಮಣಿ ಬೆನ್ ತಿಕ್ಬಿಟ್ ಬಂದೆ, ಇವಳಿಂದ ತಾನೇ ತಮಣಿ ಬೆನ್ ತಿಕ್ಕೋಕಾಗಿದ್ದು. ಹೋಗ್ಲಿ ಅತ್ಲಾಗಿ. ಏ ಚುಪ್ಪಿ, ನಿನಗ ಲಿಪ್ಸ್ಟಿಕ್ ಇಷ್ಟ ಆಯ್ತಾ? ಹ್ಞೂ ಆಂಟಿ, ತುಂಬಾ ಇಷ್ಟ ಆಯ್ತು. ಸರಿ, ಹಾಗಾದ್ರೆ ಆ ಲಿಪ್ಸ್ಟಿಕ್ ನ ನೀನೇ ಇಟ್ಕೋ ಆಯ್ತಾ, ಯಾರಿಗೂ ಕೊಡ್ಬೇಡ. ನಾನು ನಿನ್ ನಿನಗೆ ಕೊಡ್ತಾ ಇದ್ದೀನಿ. ಬೇರೆ ಯಾವ ಮೇಕಪ್ ಇನ್ಮೇಲೆ ಮುಟ್ಬಾರ್ದು ಆಯ್ತಾ, ನನ್ನ ಬ್ಯಾಗನ್ನು ಮುಟ್ಬಾರ್ದು. ಸರಿ ಆಂಟಿ, ಆಯ್ತು, thank you. ಇನ್ಮೇಲಿಂದ ನಾನು ನಿಮ್ ಕಡೆ ಆಯ್ತಾ, ನಾನಂತೂ ಪಿಂಕಿ ಆಂಟಿ ಕಡೆ ಅಲ್ಲ, ಇನ್ಮೇಲೆ ನಾನು ನಿಮ್ ಕಡೆ. <laughs> ಸರಿ ಪುಟ್ಟ, ಆಯ್ತು, ಲಿಪ್ಸ್ಟಿಕ್ ತಗೊಂಡೋಗು. ಇನ್ಮೇಲೆ ನನ್ನ ಬ್ಯಾಗು ಬಟ್ಟೆ ಮೇಕಪ್ ಎಲ್ಲ ಮುಟ್ಬಾರ್ದು ಆಯ್ತಾ? Okay aunty. ಈ ಲಿಪ್ಸ್ಟಿಕ್ ಎಷ್ಟು ಚೆನ್ನಾಗಿದೆ, ನಾನಂತೂ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೀನಿ. ಎರಡ್ ಸಾವಿರ ರೂಪಾಯಿ ಅಂತೆ ಲಿಪ್ಸ್ಟಿಕ್. ಮಲ್ಲಿ ಆಂಟಿ ನನ್ನ ನನಗೆ ಕೊಟ್ಬಿಟ್ರು, ಎಷ್ಟು ಒಳ್ಳೆಯವರಲ್ವಾ ಈ ಆಂಟಿ. ನಾನು ಇನ್ಮೇಲೆ ಈ ಆಂಟಿಗೆ ಸಪೋರ್ಟ್ ಮಾಡೋದು, ಪಿಂಕಿ ಆಂಟಿಗಂತೂ ಸಪೋರ್ಟ್ ಮಾಡಲ್ಲ. <laughs> ಎಷ್ಟು ಒಳ್ಳೆ ಶೇಡ್ ಲಿಪ್ಸ್ಟಿಕ್ ಆ ಹುಡುಗಿ ಕೊಟ್ಬಿಟ್ಟೆ. ಇವಾಗಲೇ ಆನ್ಲೈನ್ ಅಲ್ಲಿ ನೋಡ್ಬಿಟ್ಟು ಬುಕ್ ಮಾಡ್ತೀನಿ ಅದೇ ಶೇಡ್ ಲಿಪ್ಸ್ಟಿಕ್ ನ. ಓ ಮಲ್ಲಿ, ತಗೊಳಮ್ಮ ನಿನ್ ಲಿಪ್ಸ್ಟಿಕ್. ಅಯ್ಯೋ, ನಮ್ ಚುಪ್ಪಿ ಹುಡುಗಿ ಇದಾಳಲ್ಲ, ನಿನ್ ಲಿಪ್ಸ್ಟಿಕ್ ತಗೊಂಡ್ ಮಕ್ಕಕ್ಕೆಲ್ಲ ಬಳ್ಕೊಂಡ ಕಡೆಗೆ ಹೋಗ್ತಿದ್ಲು. ಅಯ್ಯೋ, ನಿಂದು ಅಂತ ಗೊತ್ತಾಗಿ ಕಿತ್ಕೊ ಬಂದಿದೀನಿ. ಏನೋ ಎರಡ್ ಸಾವಿರ ರೂಪಾಯಿ ಮೇಕಪ್ ಅಂತಲ್ಲ ಇದು, ತಗ ತಗ ಎತ್ತಿಟ್ಕ. ಅಯ್ಯೋ ಅತ್ತೆ, ನೀವ್ಯಾಕ ಲಿಪ್ಸ್ಟಿಕ್ ಇಸ್ಕೊಂಬಂದ್ರಿ? ನಾನೇ ಅದನ್ನ ಚುಪ್ಪಿಗೋಸ್ಕರ ಕೊಟ್ಟಿದ್ದು, ಅವಳು ಆಟ ಆಡ್ಲಿ ಮುಖಕ್ಕೆಲ್ಲ ಹಚ್ಕೊಳ್ಳಿ ಅಂತ. ಅಯ್ಯೋ ಹೌದೇನಮ್ಮ, ನೀನೇ ಕೊಟ್ಟಿದ್ದೇನಮ್ಮ. ಪಾಪ ಆ ಹುಡುಗಿಗೆ ಒಂದ್ ಎರಡು ಏಟ್ ಕೊಟ್ಟು ನಾನು ನಿಂದಲ್ವಾ ಅಂತ ಕಿತ್ಕೊ ಬಂದೆ. ಪಾಪ ನೀನ್ ಬೇಜಾರ್ ಮಾಡ್ಕಂತೀಯ, ನಿನ್ ಲಿಪ್ಸ್ಟಿಕ್ ಹೋಯ್ತು ಅಂತ ಅನ್ಕಂತೀಯ ಅಂತ ನಾನ್ ಕಿತ್ಕೊ ಬಂದೆ. ಹೋಗ್ಲಿ ಬಿಡು ಪಾಪ, ಆ ಚುಪ್ಪಿಗೆ ಕೊಟ್ಬಿಟ್ಟು ಬರ್ತೀನಿ ವಾಪಸ್ ಇದನ್ನ. ಸರಿ ಅತ್ತೆ ಆಯ್ತು. ಪಾಪ ಚುಪ್ಪಿ, ಅವಳಿಗೆ ಇಷ್ಟ ಆಯ್ತು ಈ ಲಿಪ್ಸ್ಟಿಕ್, ಅವಳಿಗೆ ಕೊಡಿ. ನಾನ್ ಬೇಕಂದ್ರೆ ಬೇರೆ ಆರ್ಡರ್ ಮಾಡ್ಕೊಂಡು ತರಿಸ್ಕೊಂತೀನಿ. ನಿಮಿಗೂ ಬೇಕಾ ಹೇಳಿ, ನಿಮ್ಗೂ ಇದೇ ತರದ್ ಒಂದ್ ಶೇಡ್ ನಿಮಿಗೂ ತರಿಸ್ಕೊಡ್ತೀನಿ. ಅಯ್ಯೋ ದೇವ್ರೆ, ಎಷ್ಟು ಒಳ್ಳೆ ನೀನು. ಸರಿ ಆಯ್ತು, ನಂಗೊಂದು ಲಿಪ್ಸ್ಟಿಕ್ಕು ಒಂದು ಕೆನ್ನೆ ರೋಸು ತರಿಸ್ಕೊಡಮ್ಮ.
ನನಗೆ ಕೆನೆ ರೋಸ್ ಹಾಕೊಳ್ಳಂದ್ರೆ ಬಹಳ ಇಷ್ಟ. ನಾ ಕೆನೆ ರೋಸ್ ಹಾಕೊಂಡು ಹೋದ್ರೆ ನಮ್ಮೂರು ಹುಡುಗರೆಲ್ಲ ನಾನು ಸಣ್ಣದ್ರಲ್ಲಿ ಇದ್ದಾಗ ಲೈನ್ ಹಾಕೋರು. ಅದೇ ತರ ಒಂದು ಕೆನೆ ರೋಸ್ ತರಿಸ್ಕೊಡು, ನಾನು ಕೆನೆ ರೋಸ್ ಹಚ್ಕೊಂತೀನಿ, ಲಿಪ್ಸ್ಟಿಕ್ ಹಚ್ಕೊಂತೀನಿ, ಆಯ್ತಾ? ಸರಿ ಅತ್ತೆ, ಆಯ್ತು. ನಿಮಗೊಂದು ಲಿಪ್ಸ್ಟಿಕ್, ಕೆನೆ ರೋಸು, ನನಗೊಂದು ಲಿಪ್ಸ್ಟಿಕ್ ಆರ್ಡರ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಬೇಕು ಅಂದ್ರೆ ನನ್ನ ಮೇಕಪ್ ಕಿಟ್ಟಲ್ಲಿ ಕೆನ್ನೆ ರೋಸ್ ಇದೆ ಅತ್ತೆ, ಅದನ್ನೇ ಸ್ವಲ್ಪ ತಗೊಂಡು ಹಚ್ಕೊಂಡಿರಿ. ಹ್ಮ್, ಸರಿ ಕಣಮ್ಮ, ಆಯ್ತು. ನೋಡಿದ್ರಲ್ಲ ಮರ್ರೆ, ಮೇಕಪ್ ಎಲ್ಲ ನಮ್ಮ ಚುಪ್ಪಿಗೆ ಬಹಳ ಇಷ್ಟ. ಅದಕ್ಕೆ ಫಸ್ಟ್ ಈ ಸೂಟ್ ಕೇಸ್ನ ತೆಗೆದು ಮೇಕಪ್ ಎಲ್ಲಿದೆ ಅಂತ ನೋಡ್ಬಿಟ್ಟಿದ್ದಾಳೆ ಪಾಪ ಚುಪ್ಪಿ. ಮೇಕಪ್ ಮೇಕಪ್ ಅಂತ ಯಾವಾಗಲೂ ಇಷ್ಟಪಡುತ್ತೆ, ಮಕ್ಕಕ್ಕೆಲ್ಲ ಹಚ್ಕೊಳತ್ತಾವಳ ಅಮ್ಮಂದು ಮೇಕಪ್ ಎಲ್ಲ. ಇವಾಗ ಮಲ್ಲಿ ಸಿಕ್ಕಿಯಾಳಲ್ಲ, ಅದಕ್ಕೆ ಮಲ್ಲಿದ ಮೇಕಪ್ ಎಲ್ಲ ಹಚ್ಕೊಂಡು ಒಂದು ಲಿಪ್ಸ್ಟಿಕ್ ಬೇರೆ ಇಸ್ಕೊಬಿಟ್ಟಿದ್ದಾಳೆ ನೋಡಿದ್ರಲ್ಲ. ಹ್ಞೂ, ಹೋಗ್ಲಿ ಬಿಡಿ ಎತ್ಲಾಗಿ, ಇದನ್ನ ವಾಪಸ್ ಅವಳಿಗೆ ಕೊಟ್ಬತ್ತೀನಿ, ನಾನೇನೋ ಕತ್ಕೊಂಡು ಹೋಗ್ತಿದ್ದಾಳೆ ಅನ್ಕಂಡೆ. ಆ, ಪಾಪ ಮಲ್ಲಿನೇ ಕೊಟ್ಟಿರೋದಂತಲ್ಲ, ನಂಗೆ ಗೊತ್ತಾಯ್ತು, ವಾಪಸ್ ಕೊಡ್ತೀನಿ ಚುಪ್ಪಿಗೆ. ಸರಿ ಹಂಗಾರೆ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಬಿಡಿ. Thank you.